ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ನೂರಕ್ಕೂ ಹೆಚ್ಚು ಹಳ್ಳಿಯ ಅರ್ಹ ಬಡ ರೈತ ಕುಟುಂಬಗಳಿಗೆ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಹರಿಕೃಷ್ಣ ಫೌಂಡೇಶನ್ ಅಧ್ಯಕ್ಷರಾದ ಹರೀಶ್ ಕೆ ರೆಡ್ಡಿರವರು ಗೋದಾನ ಕಾರ್ಯಕ್ರಮವನ್ನು ಈಶಾ ಫೌಂಡೇಶನ್ ಗೇಟ್ ಕವರನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವರು ಹಾಗೂ ವಿಜಯಪುರ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಬಸವನಗೌಡ ಪಾಟೀಲ್ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆ ಎಸ್ ಈಶ್ವರಪ್ಪ ವಿಶ್ವ ಹಿಂದೂ ಪರಿಷತ್ ಪ್ರಾಂತ ವಿಶೇಷ ಸಂಪರ್ಕನ ಪ್ರಮುಖರಾದ ಶ್ರೀಯುತ ಮಂಜುನಾಥ ಸ್ವಾಮೀಜಿ ಮತ್ತು ಬ್ರಹ್ಮಾಂಡ ಗುರೂಜಿ ಹಾಗೂ ಡಾಕ್ಟರ್ ಶ್ರೀ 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 ಸಿದ್ದರಾಜು ಸ್ವಾಮಿಗಳು ಹಾಗೂ ಹೆಸರಾಂತ ನಟ ನಟಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸುಸ್ವಾಗತ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಬೆಂಕಿ ತನಿಶಾ ಕುಪ್ಪಂಡ ಶ್ರೇಷ್ಠ ದಾನ ಅಂತಂದ್ರೇ ಅದು ಗೋದಾನ ಗೋವನ್ನು ದಾನ ಮಾಡುವುದು ಅತ್ಯಂತ ಪುಣ್ಯದ ಕಾರ್ಯ ಚಿಕ್ಕಬಳ್ಳಾಪುರದ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ ನೂರಕ್ಕೂ ಹೆಚ್ಚು ಬಡ ರೈತರ ಜೀವನಕ್ಕಾಗಿ ನಮ್ಮ ಹರೀಶ್ ರೆಡ್ಡಿರವರು ಇದೇ ಅಕ್ಟೋಬರ್ ಐದನೇ ತಾರೀಕು ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ನ ಗೇಟ್ನ ಬಳಿ ಈ ಒಂದು ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಸುಂದರವಾದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ನೀವು ಕೂಡ ಬನ್ನಿ ನೆನ್ಪಿಟ್ಕೊಳ್ಳಿ ಮರಿಬೇಡಿ ಅಕ್ಟೋಬರ್ ಐದನೇ ತಾರೀಕು ಬೆಳಗ್ಗೆ ಭಾನುವಾರ ಒಂಬತ್ತು ಮೂವತ್ತಕ್ಕೆ ನಾನು ಬರ್ತಾ ಇದ್ದೀನಿ ಇಶಾ ಫೌಂಡೇಶನ್ನ ಗೇಟ್ನ ಬಳಿ ಈ ಒಂದು ಗೋದಾನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ವೈಷ್ಣವಿ ಆಕ್ಟ್ರೆಸ್ ದಾನಗಳಲ್ಲಿಯೇ ಶ್ರೇಷ್ಠ ದಾನ ಗೋದಾನ ಗೋವನ್ನು ದಾನ ಮಾಡುವುದು ಅತ್ಯಂತ ಪುಣ್ಯಕಾರ ಚಿಕ್ಕಬಳ್ಳಾಪುರದ ತಿಪ್ಪನೇಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ ನೂರಕ್ಕೆ ಹೆಚ್ಚು ಬಡ ರೈತರ ಜೀವನಕ್ಕಾಗಿ ಹರೀಶ್ ರೆಡ್ಡಿ ಅವರು ಇದೇ ಅಕ್ಟೋಬರ್ ಐದನೇ ತಾರೀಕು ಈಶಾ ಫೌಂಡೇಶನ್ನ ಗೇಟ್ ಬಳಿ ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಸಿಕೊಳ್ಳುತ್ತಿದ್ದಾರೆ ಈ ಪುಣ್ಯವಾದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ನೀವು ಬನ್ನಿ ನೆನ್ಪಿಟ್ಕೊಳ್ಳಿ ಅಕ್ಟೋಬರ್ ಐದನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಈಶಾ ಫೌಂಡೇಶನ್ನ ಗೇಟ್ ಬಳಿ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜಾಕ್ಷಿ ದಾನಗಳಲ್ಲಿ ಶ್ರೇಷ್ಠ ದಾನ ಗೋದಾನ ಗೋವನ್ನು ದಾನ ಮಾಡುವುದು ಅತ್ಯಂತ ಪುಣ್ಯ ಕಾರ್ಯ ಚಿಕ್ಕಬಳ್ಳಾಪುರದ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ ನೂರಕ್ಕೂ ಹೆಚ್ಚು ಬಡ ರೈತರಿಗೆ ಅವರ ಜೀವನಕ್ಕಾಗಿ ಹರೀಶ್ ರೆಡ್ಡಿಯವರು ಈ ಒಂದು ಕಾರ್ಯಕ್ರಮವನ್ನು ಅಕ್ಟೋಬರ್ ಐದರಂದು ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ ಗೇಟ್ನ ಬಳಿ ಗೋದಾನವನ್ನು ಆಯೋಜಿಸಿದ್ದಾರೆ ಇದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ನೀವೆಲ್ಲರೂ ಭಾಗವಹಿಸಿ ನೆನ್ಪಿಟ್ಕೊಳ್ಳಿ ಇದೇ ಭಾನುವಾರ ಐದನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಗೆ ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ ಗೇಟ್ನ ಬಳಿ ಎಲ್ಲರೂ ಸಿಗೋಣ ನಮಸ್ಕಾರ